ನಮಸ್ಕಾರ. ಇದು ಕನ್ನಡ ವರ್ಣಮಾಲೆ. ವರ್ಣಮಾಲೆಯಲ್ಲಿ 49 ಅಕ್ಷರಗಳಿದೆ. ಅದರಲ್ಲಿ ಮೂರು ವಿಧಗಳಿದೆ: ಸ್ವರಗಳು, ವ್ಯಂಜನಗಳು ಮತ್ತು ಯೋಗವಾಹಕಗಳು. ಸ್ವರಗಳಲ್ಲಿ ಅಕ್ಷರವು ಅ, ಆ, ಇ, ಈ, ಉ, ಊ, ಋ, A, A, I, O, ಓ, ಔ. ವ್ಯಂಜನಗಳಲ್ಲಿ ಕ, ಕ, ಗ, ಘ, ಞ, ಚ, ಛ, ಝ, ಝ, ಞ, ಟ, ಠ, ಢ, ಢ, ಣ, ತ, ಥ, the, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ಮತ್ತು ಯೋಗವಾಹಗಳಲ್ಲಿ ಅ ಮತ್ತು ಅಹ. ವರ್ಣಮಾಲ. ಅ, ಆ, ಇ, ಈ, ಉ, ಊ, ಋ, A, A, I, O, ಓ, ಔ, ಅ, ಅಹ. ಕ, ಗ, ಞ, ಜ, ಝ, ಞ, ಠ, ಠ, ಢ, ಢ, ಣ, ತ, ಥ, the, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ಧನ್ಯವಾದಗಳು.